ತಿಳಿಯಬೇಕಾದರೆ ವಿಭಜನೆ ಮಾಡಿ ಅದರ ಫಂಕ್ಷನ್ಸನ್ನು ತಿಳಿಬೇಕು, ಪ್ರತಿ ತುಂಡಿನ ಅಥವಾ ವಿಭಜನೆ ಮಾಡಿದ ಅಂಶ. ಗೀತೆಯಲ್ಲಿ ಮನುಷ್ಯ ಶರೀರವನ್ನು 24 ತತ್ವಗಳಾಗಿ ವಿಂಗಡಿಸಲಾಗಿದೆ. 13ನೇ ಅಧ್ಯಾಯದ 5ನೇ ಶ್ಲೋಕ ಏನು ಹೇಳ್ತಾರೆ ಪರಮಾತ್ಮ ಅಲ್ಲಿ? ಮಹಾಭೂತನ್ಯಹಂಕಾರ ಬುದ್ಧಿ ಅವ್ಯಕ್ತಮೇವ ಚ ಇಂದ್ರಿಯಾಣಿ ದಶೇಕಂ ಚ ಪಂಚಚೇಂದ್ರಿಯ ಗೋಚರ. ಇದನ್ನು ಸರಿಯಾಗಿ ಅರ್ಥ ಮಾಡಿಕೊಂಡ್ರೆ ಗೀತೆ ಬಹಳ ಸುಲಭ ಅರ್ಥ ಮಾಡಲಿಕ್ಕೆ. 5 ಮಹಾಭೂತಗಳು, ಪಂಚಭೂತಗಳು, ಅಹಂಕಾರ, ಬುದ್ಧಿ, ಅವ್ಯಕ್ತ ಅಂತ ಹೇಳಿದರೆ ನಾವು ನಮ್ಮ ಜನ್ಮದಲ್ಲಿ ತೆಗೆದುಕೊಂಡು ಬಂದ ಪ್ರಾರಬ್ಧ ಹೇಳಿ, ಮನಸ್ಸಿನಲ್ಲಿ ಸ್ಟೋರ್ ಆದ ನಮ್ಮ ಕರ್ಮ ಫಲ ಹೇಳಿ, ಅಥವಾ ಚಿತ್ತ ಕೂಡ ಅಂತ ಹೇಳ್ತಾರೆ ಅದಕ್ಕೆ. ಚಿತ್ತ, ಚಿತ್ತ ಅಂದರೆ ಅರ್ಥ ಬೇರೆ ಬೇರೆ ಉಂಟು, ಆದರೆ ಇಲ್ಲಿ ನಮ್ಮ ಹಿಂದಿನ ಜನ್ಮದ ಮನಸ್ಸು ಚಿತ್ತ, ಈ ಜನ್ಮದ್ದು ಕೂಡ. 10 ಇಂದ್ರಿಯಗಳು ಮತ್ತು ಮನಸ್ಸು, 5 ಇಂದ್ರಿಯ ವಿಷಯಗಳು, ಇಷ್ಟು ಸೇರಿದರೆ 5ನೇ ಶ್ಲೋಕದ 24 ತತ್ವಗಳು. ಇದನ್ನು ವ್ಯಾಸ ಮಹರ್ಷಿಗಳು 24 ತತ್ವಗಳಾಗಿ ವಿಂಗಡಿಸಿದ್ದಾರೆ. ಭೂಮಿಯನ್ನು 24 ಗಂಟೆಗೆ ಒಂದು ಸುತ್ತು ತಿರುಗುವಂತೆ ಮಾಡಿ ಇಟ್ಟಿದ್ದಾರೆ. ಇದನ್ನು ಅರ್ಥ ಮಾಡಿಕೊಳ್ಬೋದಾ ನಿಮಗೆ? ವಿಚಾರ ಮಾಡಿ, ಒಂದು ಮನುಷ್ಯ ಪ್ರಾಣದಲ್ಲಿ ಎಂತಹ ಶಕ್ತಿ ಇದೆ, ಭಗವದ್ಗೀತೆ ಅಂದರೆ ಏನು, ಮನುಷ್ಯ ಪ್ರಾಣ ಅಂದರೆ ಏನು. ಸೊ 24 ತತ್ವಗಳಾಗಿ ವಿಂಗಡಿಸಿ, ಆ 24 ತತ್ವಗಳಲ್ಲಿ ಇಂದ್ರಿಯ, ಮನಸ್ಸು, ಬುದ್ಧಿ ಈ ಮೂರನ್ನು ಖಾಲಿ ಮಾಡು, ಇಷ್ಟೇ ಹೇಳಿದ್ದು ಗೀತೆಯಲ್ಲಿ ಮೊದಲಿನಿಂದ ಕೊನೆಯವರೆಗೆ. ಇದನ್ನು ಬೇರೆ ಇದರಲ್ಲಿ ತಿಳಿಸೋಣ. ಶ್ರೀಕೃಷ್ಣ ಪರಬ್ರಹ್ಮಾರ್ಪಣ ಮಸ್ತು.